ಐದ್ನೂರು ವರ್ಷದಿಂದ ಆಗಿಲ್ಲ. ನಮ್ದು ಸ್ವಾತಂತ್ರ್ಯ ಸಿಕ್ ಎಪ್ಪತ್ತು ವರ್ಷ ಆದ್ರೂ ಇನ್ನೂ ಏನೂ ಆಗಿರ್ಲಿಲ್ಲ. ಮೋದಿನೇ ಕಾರಣ.
ಐನೂರು ವರ್ಷದಿಂದ ನಾವು ಕನ್ಸ್ ಕಾಣ್ತಾ ಇದ್ದೀವಿ, ಇವತ್ತು ಕನ್ಸು ನೆನ್ಸಾಗಿದೆ.
ಜೈ ಶ್ರೀರಾಮ್.
ನಮ್ಮ ಜೀವನದ ಶ್ರೇಷ್ಠ ಕ್ಷಣಗಳಿದೆಲ್ಲ. ನಮ್ಮ ಜೀವನ ನಾವು ಹುಟ್ಟಿ ಬೆಳೆದು ಇಷ್ಟು ವರ್ಷ ಆಯ್ತು, ಇಷ್ಟು ವರ್ಷದಲ್ಲಿ ಶ್ರೇಷ್ಠ ಕ್ಷಣಗಳು. ಈ ತರ ಕ್ಷಣ ಇದಕ್ಕಿಂತ ಮೊದಲು ಬಂದಿಲ್ಲ, ಮುಂದೆ ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಕೊಂಡು.
ಸೊ ಯಾವ ತರ ಸೆಲೆಬ್ರೇಟ್ ಮಾಡಕ್ ರೆಡಿ ಆಗ್ತಾ ಇದ್ದೀರಾ?
ಸೆಲೆಬ್ರೇಟ್ ಅಂದ್ರೆ ನಾವು ಈ ಮಂತ್ರಾಕ್ಷತೆ ಅಭಿಯಾನದಲ್ಲೆಲ್ಲ ತೊಡಸ್ಕೊಂಡಿದ್ದೀವಿ, ನಮ್ಮನ್ನ ನಾವು ತೊಡ್ಕೊಂಡಿದ್ದೀವಿ. ನಮ್ಮ ಟೀಮ್ ತುಂಬಾ ತುಂಬಾ ದೊಡ್ಡದಿದೆ. ಸೊ ಆಲ್ಮೋಸ್ಟ್ ಒಂದು ಹದಿನೈದು ದಿನ ನಾವು ಪೂರ್ತಿ ಇದಕ್ಕೆ ಕೆಲಸ ಮಾಡಿದೀವಿ. ಪ್ರತಿ ಮನೆಗೂ ಹೋದಾಗ ನಮ್ಗೆ ಸಿಕ್ಕಿರೋ ಸ್ವಾಗತ, ನಮ್ಮನ್ನ ಅವರು ಸ್ವೀಕಾರ ಮಾಡಿರೋ ರೀತಿ, ಇದೆಲ್ಲ ತುಂಬಾ ಖುಷಿಯಾಗಿದೆ. ಆಕ್ಚುಲಿ ಮನಸ್ಸು ತುಂಬಿ ಬಂದಿದೆ ಆಕ್ಚುಲಿ ನಮ್ಗೆಲ್ಲ.
ಸೊ ನಿಮ್ಗೆ ಹೆಂಗ ಅನಿಸ್ತದೆ?
ಹಾ, ನಾವು ಕೇಳಿದೀವಿ ಕತೆ ಎಲ್ಲ, ನಮ್ಮ ಅಜ್ಜ ನಮ್ಮ ಅಪ್ಪ ಎಲ್ಲ ಹೇಳ್ತಿದ್ರು ಕತೆ. ಶ್ರೀರಾಮಚಂದ್ರನ ಅಭಿಯಾನ, ಆ ಕಲ್ ಆ ರಾಮರಥ ಯಾತ್ರೆ ಎಲ್ಲ ಹೇಳ್ತಾ ಇದ್ರು. ಅದೇ ರೋಮಾಂಚನ ಕೇಳಕ್ಕೆ. ಬಟ್ ಆದ್ರೆ ಈಗ ನಮ್ದು ಪುಣ್ಯ ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡರಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಅಂದ್ರೆ ಐದ್ನೂರು ವರ್ಷಗಳಿಂದ ಎಷ್ಟೋ ತಲೆಮಾರುಗಳು ಕರಳೋದು, ಉರುಳೋದು. ಬಟ್ ಇವಾಗ ನಮ್ಗೆ ಪುಣ್ಯ, ನಮ್ದು ಪುಣ್ಯ ಸಲುವಾಗಿ ನಮ್ಗೆ ಇವಾಗ ಸಿಕ್ಕಿದೆ ದರ್ಶನ. ನಾವು ಮುಂದೆ Ayodhya ಗೆ ಹೋಗಿ ಅಲ್ಲೇ ಶ್ರೀರಾಮಚಂದ್ರನ ದರ್ಶನ ಮಾಡ್ಬೇಕನ್ನೋದು ಕುತೂಹಲ ಎಲ್ಲರಿಗೂ.
ಮೋದಿ ಬಂದಿದ್ರಿಂದ ನೀವೆಲ್ಲ ಆಗ್ತಾ ಇದೆ ಅಂತ ಮೋದಿನ ಹೊಗಳ್ತಾ ಇದಾರೆ ಜನ.
ಮೋದಿ ಬಂದಿರೋದೇ ಆಗ್ತಾ ಇದೆ, ಹೌದು. ಐದ್ನೂರು ವರ್ಷದಿಂದ ಆಗಿಲ್ಲ. ನಮ್ದು ಸ್ವಾತಂತ್ರ್ಯ ಸಿಕ್ ಎಪ್ಪತ್ತು ವರ್ಷ ಆದ್ರೂ ಇನ್ನೂ ಏನೂ ಆಗಿರ್ಲಿಲ್ಲ. ಮೋದಿನೇ ಕಾರಣ. ಮೋದಿ ಮೋದಿನೇ ಪ್ರಭು ಶ್ರೀರಾಮಚಂದ್ರನೇ ಮೋದಿ ಮೋದಿಗೆ ಕಳ್ಸಿರೋದು ದೇಗುಲ ಕಟ್ಟಕ್ಕೆ ಅಂತ ತಿಳ್ಕೊಬಹುದು.
Congress ಅವ್ರು ಸಖತ್ ಅಪೋಸ್ ಮಾಡ್ತಾ ಇದ್ದಾರೆ.
ಅಪೋಸ್ ಮಾಡೋರು ಯಾವತ್ತೂ ಇರ್ತಾರೆ. ಹಿಂದೂ ಇದ್ದರು ಇವತ್ತು ಇದಾರೆ, ನಾಳೆನೂ ಇರ್ತಾರೆ. ಅಪೋಸ್ ಮಾಡೋರು ಅಪೋಸ್ ಮಾಡ್ತಾನೆ ಇರ್ತಾರೆ. ಎಷ್ಟೇ ಅಪೋಸ್ ಮಾಡಿದ್ರು ಇವತ್ತು ದೇಗುಲ ಎದ್ ನಿಂತಿದೆ. ಹಾಗೆ ಇನ್ನು ಇದು ಒಂದೇ ಇಲ್ಲ, ಮುಂದೆ ದೇ ಇನ್ನು ಇನ್ನು ಬಹಳಷ್ಟು ದೇಗುಲಗಳು ಎದ್ ನಿಂದಿರ್ತವೆ. ಹಾಗೆ ನಮ್ಮ ದೇಶ ಹಾಗೆ ಪ್ರಭು ಶ್ರೀರಾಮನ ಆಶೀರ್ವಾದದಿಂದ ಮುಂದುವರಿತಾನೆ ಇರುತ್ತೆ.
ಸರ್, ಒಂದಷ್ಟು ಇನ್ವಿಟೇಷನ್ ಬೇರೆ ಪಕ್ಷಗಳಿಗೆ ಕಳ್ಸಿದ್ರು ಅವ್ರು ಹೋಗ್ತಾ ಇಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ಅವ್ರವ್ರ ಇಷ್ಟ ರೀ, ಅದು ಬರಲ್ಲ ಅವರು ಜನ. ಅವ್ರು ಬೇರೆದವರ ಬೇರೆ ಪಂಗಡಕ್ಕೋಸ್ಕರ ಆ ತರ ಮಾಡ್ತಾ ಇರ್ಬೋದು ಅಂತ ಅನ್ಸುತ್ತೆ. ಬರ್ಬೇಕಿತ್ತು, ಬರ್ತಾ ಇಲ್ಲ ಅಷ್ಟೇ.
ಬಟ್ ಶ್ರೀರಾಮ ಅಂತ ಅಂದ್ರೆ ಹಿಂದೂಗಳಿಗೆ ಯಾವ ರೀತಿಯಾಗಿ ಅನ್ಸುತ್ತೆ?
ಹಿಂದೂಗಳಿಗೆ ಶ್ರೇಷ್ಠ ರೀ ನಮ್ದು. ಈಗ ನಾ ನಮ್ ಲೈಫ್ ಸ್ಪ್ಯಾನ್ ಅಲ್ಲಿ ಆಗ್ತಾ ಇರೋದೇ ನಮ್ಮ ಪುಣ್ಯ ಅನ್ಕೋಬಹುದು ಅಷ್ಟೇ ನಾವು.
ಇಲ್ಲ, ಈ ವಿರೋಧಗಳು ಇದ್ದೇ ಇರ್ತದೆ, ಅದು ಇವತ್ತಿನಿಂದ ಅಂತಲ್ಲ, ಮೊದ್ಲಿಂದನೂ ಶತಮಾನ ಕಾಲದಿಂದಲೂ ವಿರೋಧ ಇದ್ದೇ ಇದೆ. ಬಟ್ ಜಗತ್ತು ಮುಂದೆ ಹೋಗ್ತಾ ಇರ್ತದೆ, ಎಲ್ಲೂ ನಿಲ್ಲಲ್ಲ, ನಡೀತಾ ಇರ್ತದೆ. ಶ್ರೀರಾಮ ಶ್ರೀರಾಮನ ಭಕ್ತರು, ಅಭಿಮಾನಿಗಳು ಮುಂದೆ ಹೋಗ್ತಾ ಇರ್ತಾರೆ. ಇದನ್ನೆಲ್ಲ ನಾವು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ, ಯಾರು ಲೆಕ್ಕಕ್ಕೆ ತಗೊಳ್ಳೋಕಿಲ್ಲ. ಅವ್ರು ಬೇಕು, ಈ ವಿರೋಧಿಸೋರು ಬೇಕು. ವಿರೋಧಿಸೋರು ಇದ್ದಿದ್ರಿಂದನೇ ನಾವು ಮುಂದೋಗೋಕ್ಕಾಗೋದು, ಇಲ್ಲಾಂದ್ರೆ ಮುಂದೋಗೋಕ್ಕಾಗಲ್ಲ.
ಈ ನಮಗೆ ಸಂಭ್ರಮ, ಇದು ಅಂತಿಮ ಸಂಭ್ರಮ ಅಲ್ಲ ಸರ್, ಇದು ಇತಿಹಾಸದಲ್ಲೇ ನಾವು ನೆನ್ಸ್ಕೋಬೇಕಾದ ವಿಚಾರ. ಇವತ್ತು ಮೋದಿಯವರು ತುಂಬಾ ಉತ್ತಮವಾದ ಕೆಲಸ ಮಾಡಿದ್ದಾರೆ. ಇದೇ ತರ ಪ್ರಪಂಚದಲ್ಲಿ ನಮ್ಮ ಇಂಡಿಯಾದಲ್ಲಿ ಗುರುತಿಸ್ಕೊಂಡ್ರೆ ಇವತ್ತು ನಾವು ಸಾಯೋವರೆಗೂ BJP ನೇ ಬರಬೇಕು, ನಮಗೆ ಬಹಳ ಆಸೆ ಇದೆ. BJP ನಮ್ಮ ಹಿಂದುತ್ವ ಕೂಡ ಉಳಿಯುತ್ತೆ, ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ ನಾವು. ಜೈ ಹಿಂದ್, ಜೈ ಕನ್ನಡ ಮಾತೆ, ಹಿಂದೂ ಮಾತ ಮುಂದೆ ಒಳ್ಳೇದಾಗ್ಲಿ.
ಸರ್, ಮೋದಿಯವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದರಿಂದ ಇವತ್ತು ನಾವು ಐವತ್ತು ವರ್ಷದ ಐನೂರು ವರ್ಷದ ಇತಿಹಾಸನ ನಾವು ಕಂಡಿಲ್ಲ, ಆದ್ರೆ ಇವತ್ತು ಕನ್ಸ್ ಕಾಣ್ತಾ ಇದ್ದೋ ಅದನ್ನ ನಿಜ ಮಾಡಿದ್ದಾರೆ. ಅದನ್ನ ನಮ್ಗೆ ಗ್ರೇಟ್ ಅದು.
ಆ ಯಾವತ್ತಿದ್ರು ಮೋದಿಯವ್ರು ಬಂದ್ರೆ ನಮ್ಗೆ ಒಳ್ಳೇದು. ಮೋದಿಯವ್ರಿಗೆ ಜೈ ಜೈ ಹಿಂದ್ ಕರ್ನಾಟಕ. ಧ್ವಜ ಹಾರಿಸ್ತಾ ಇದೀವಿ ಅಂದ್ರೆ ಅದಕ್ಕೆ ಉದಾಹರಣೆನೇ ಮೋದಿಯವರಲ್ವ ಸರ್? ಮೋದಿಯವರು ಇವತ್ತು ಮಾಡಿದ್ದಾರೆ, ಧ್ವಜ ಹಾರಣೆ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣನೇ ಮೋದಿಯವರು. ಏನೋ ಇವತ್ತು ನಾವು ಮೋದಿಯವ್ರನ್ನ ಒಂದ್ ಲೆಕ್ಕದಲ್ಲಿ ಯಾವ್ದೋ ರೇಂಜ್ಗೆ ಮೇಲ್ ನೋಡ್ಬೋದು ಅಲ್ವರ. ಐ ಐನೂರು ವರ್ಷದಿಂದ ನಾವು ಕನ್ಸ್ ಕಾಣ್ತಾ ಇದೀವಿ, ಇವತ್ತು ಕನ್ಸು ನೆನ್ಸಾಗಿದೆ.
ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ಸರ್. ಇಷ್ಟು ವರ್ಷದ ಆಸೆಗಳು ನಿರದ್ವಲ. ಇಂದು ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.